ಚೌತಿ ಅಂದ್ರೆ ನಮ್ಮ ಹೆಮ್ಮೆಯ ಪ್ರಧಾನಮಂತ್ರಿಗಳ ಒಂದು ಡೈಲಾಗ್ ನೆನಪಾಗುತ್ತೆ. ಗಣಪತಿಗೆ ಆನೆ ತಲೆ ಹೇಗೆ ಬಂದಿದ್ದು ಅಂತಂದ್ರೆ, ಆನೆ ತಲೆಯನ್ನ ಗಣಪತಿಗೆ ಪ್ಲಾಸ್ಟಿಕ್ ಸರ್ಜರಿ ಮಾಡಿದ್ದಾರೆ ಅಂತ ನಮ್ಮ ಪ್ರಧಾನಿಗಳು ಎಕ್ಸ್ಪ್ಲೈನ್ ಮಾಡ್ತಾರೆ.
मुझे लगता है कि दुनिया में सबसे पहली प्लास्टिक सर्जरी, शरीर मनुष्य का और माथा हाथी का, गणेश जी का निर्माण।
ಇನ್ನು ಗಟಾರದ ಗ್ಯಾಸ್ನಿಂದ ಟೀ ಕಾಫಿ ಮಾಡೋದು, ಮಹಾಭಾರತದ ಕರ್ಣ ಹುಟ್ಟಿದ್ದು ಜೆನೆಟಿಕ್ ಟೆಕ್ನಾಲಜಿಯಿಂದ, ನಮ್ಮಲ್ಲಿ BT ಬದನೆಕಾಯಿ ಅಂತ ಒಂದಿತ್ತು, ನಿಮಗೆ ನೆನಪಿರ್ಬೋದು ಎಲ್ಲರಿಗೂ. ಹಾಗೆ ಸೇಮ್ ಟೆಕ್ನಾಲಜಿಯಿಂದಲೇ ಕರ್ಣ ಹುಟ್ಟದ ಅಂತ ನಮ್ಮ ಪ್ರಧಾನಿಗಳು ಹೇಳ್ತಾರೆ. ಮೋಡ ಇದ್ದಾಗ ರಡಾರ್ ಕೆಲಸ ಮಾಡಲ್ಲ, ಸಂಜಯನು ಕುರುಕ್ಷೇತ್ರ ಯುದ್ಧದ ಬಗ್ಗೆ ಧೃತರಾಷ್ಟ್ರನಿಗೆ ರಿಪೋರ್ಟ್ ಮಾಡುವಾಗ ಇಂಟರ್ನೆಟ್ ಯೂಸ್ ಮಾಡ್ತಾ ಇದ್ದ. ಹೀಗೆ ಒಂದಾದ್ಮೇಲೆ ಇನ್ನೊಂದು, ಒಂದಾದ್ಮೇಲೆ ಇನ್ನೊಂದು ಸಾಲು ಸಾಲು ಅವೈಜ್ಞಾನಿಕ ಹೇಳಿಕೆಗಳು. ಎನಿವೆ, ಇವರು ನಮ್ಮ ಎಂಟೈರ್ ಪೊಲಿಟಿಕಲ್ ಸೈನ್ಸ್ ಓದಿದಂತಹ ಮಹಾಜ್ಞಾನಿಗಳು. ಮೊನ್ಮೊನ್ನೆ ಅವರದೇ ಸಂಪುಟದ ಸಚಿವ ಅನುರಾಗ್ ಠಾಕೂರ್ ಮಕ್ಕಳ ಮುಂದೆ ಜೋಕರಾದ್ರು. ಇಡೀ ಜಗತ್ತಿನಲ್ಲಿ ಮೊದಲನೇ ಸಲ ಬಾಹ್ಯಾಕಾಶಕ್ಕೆ ಯಾತ್ರೆ ಮಾಡಿದವರು ಯಾರು ಅಂತಂದ್ರೆ ಹನುಮಂತ ಅಂತ ಹೇಳಿದ್ದನ್ನ ಕೇಳಿ ಅವ್ರ ಮುಂದೆ ಕುಳಿತಿದ್ದಂತ ಮಕ್ಕಳೇ ಗೊಳ್ಳಂತ ನಕ್ಕಿದ್ರು.
अंतरिक्ष में यात्रा करने वाले पहला कौन था? मुझे तो लगता है हनुमान जी थे।
ಇದೆಲ್ಲ ಯಾಕೆ ಹೇಳ್ತಿದ್ದೀನಿ ಅಂತಂದ್ರೆ, ಇದೇ ರೀತಿಯ ಹಸಿ ಹಸಿ ಸುಳ್ಳು ವಿಜ್ಞಾನವನ್ನ, ಪುರಾಣಗಳ ಕತೆಗಳನ್ನ ತಪ್ಪು ತಪ್ಪಾಗಿ ಅರ್ಥೈಸುವ ಪಾಠಗಳನ್ನ ಇಡೀ ದೇಶದ ಮಕ್ಕಳ ತಲೆಯಲ್ಲಿ ತುಂಬೋದಿಕ್ಕೆ ಅಂತ ಮೋದಿ ಸರ್ಕಾರ ಹೊರಟಿದೆ. ನಮ್ಮ ಮಕ್ಕಳ ಭವಿಷ್ಯವನ್ನ ನಾಶ ಮಾಡಲು, ಅವರಲ್ಲಿರುವಂತಹ ವಿವೇಚನಾ ಬುದ್ಧಿಯನ್ನ ಶಾಶ್ವತವಾಗಿ ಹಾಳು ಮಾಡೋದಿಕ್ಕೆ ಅಂತ ಬಿಜೆಪಿ ಸರ್ಕಾರ ಹೊಂಚು ಹಾಕ್ತಿದೆ. ಈಗ ಕೇಂದ್ರ ಸರ್ಕಾರವು ವಿಶ್ವವಿದ್ಯಾಲಯ ಧನ ಸಹಾಯ ಆಯೋಗದ ಮೂಲಕ ಇತಿಹಾಸದಿಂದ ಹಿಡಿದು ರಸಾಯನಶಾಸ್ತ್ರದವರೆಗೆ ಪ್ರತಿಯೊಂದು ಸಬ್ಜೆಕ್ಟ್ಗಳನ್ನ ತಿರುಚಿ ಸುಳ್ಳನ್ನ ಪಠ್ಯ ಪುಸ್ತಕಗಳ ಒಳಗೆ ತುಂಬೋದಿಕ್ಕೆ ಹೊರಟಿದೆ. ಭಾರತೀಯ ಜ್ಞಾನ ವ್ಯವಸ್ಥೆಗಳನ್ನು ಒಳಗೊಂಡಿರುವಂತಹ ಹೊಸ ಕಾಲೇಜು ಪಠ್ಯಕ್ರಮವನ್ನು ಜಾರಿಗೊಳಿಸುತ್ತೇವೆ ಅಂತ ಈ ಕೃತ್ಯಕ್ಕೆ ಕೈ ಹಾಕಿದ್ದಾರೆ. ಮೇಲ್ನೋಟಕ್ಕೆ ಇದು ಸರಿ ಅನ್ಸ್ಬೋದು. ನಮ್ಮ ದೇಶದ ಪರಂಪರೆಯನ್ನ ನಮ್ಮ ಮಕ್ಕಳಲ್ಲದೆ ಬೇರೆ ಯಾರು ಕಲಿಬೇಕು ಅಲ್ವಾ? ಆದ್ರೆ ಸಮಸ್ಯೆ ಇರೋದು ಇವ್ರು ಹೇಳೋ ಜ್ಞಾನವನ್ನ ತಿರುಚೋದ್ರಲ್ಲಿ ಮತ್ತು ಆಧುನಿಕ ವಿಜ್ಞಾನದ ಜೊತೆಗೆ ಬೆರೆಸಿ ಅದನ್ನೇ ಸತ್ಯ ಅಂತ ನಂಬಿಸೋದ್ರಲ್ಲಿ ಇರೋದು. ಇದು ಎಷ್ಟರ ಮಟ್ಟಿಗೆ ಸರಿ? ಬನ್ನಿ ಈ ಬಗ್ಗೆ ಮಾತಾಡ್ತೀನಿ. ನಾನು SURABHI RENUKAMBIKE. ನೀವಿನ್ನ PeepalTV subscribe ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಮ್ಮ ಫೇಸ್ಬುಕ್, ಟ್ವಿಟರ್ ಮತ್ತು ಇನ್ಸ್ಟಾ ಪೇಜನ್ನು ಫಾಲೋ ಮಾಡೋದನ್ನ ಮರಿಬೇಡಿ.
ಭಾರತೀಯ ಜ್ಞಾನ ಪರಂಪರೆಯನ್ನ ಹೇಳ್ಕೊಡ್ತೇವೆ ಅಂತ ಹೇಳಿ ಸುಳ್ಳು ಇತಿಹಾಸ ಮತ್ತು ವಿಜ್ಞಾನವನ್ನ ಹೇಳಿಕೊಡುವಂತ ಕೇಂದ್ರ ಸರ್ಕಾರ ಈಗ ನೇರವಾಗಿ UGCಯನ್ನೇ ಬಳಸ್ಕೊಳ್ತಾ ಇದೆ. ಈ ಮೂಲಕ ವಿಶ್ವವಿದ್ಯಾನಿಲಯಗಳನ್ನ ಹೊಕ್ಕಿ ಅಲ್ಲಿನ ಅಕಾಡೆಮಿಕ್ ವಾತಾವರಣವನ್ನ ಕುಲಗೆಡಿಸೋದಕ್ಕೆ ಸಜ್ಜಾಗಿದೆ. ನಮ್ಮ ಮಕ್ಕಳನ್ನ ಬೌದ್ಧಿಕವಾಗಿ ಡ್ಯಾಮೇಜ್ ಮಾಡಿ ಅವರ ಮೆದುಳಿನ ಶಕ್ತಿಯನ್ನೇ ಕುಂದಿಸಿ ಯಾವುದೇ ಹೊಸ ಸಂಶೋಧನೆಗಳನ್ನ ಮಾಡದಂತೆ, ಯಾವುದೇ ಅನ್ವೇಷಣೆಗಳನ್ನ ಮಾಡದಂತೆ ಯೂಸ್ಲೆಸ್ ಜನರೇಷನ್ ಅನ್ನ ಸೃಷ್ಟಿ ಮಾಡೋದಕ್ಕೆ ಹೊರಟಿದೆ. ಆದ್ರೆ ಇದನ್ನ ನಾವು ತುಂಬಾ ಹತ್ರದಿಂದ ನೋಡ್ಲೇಬೇಕು. ಇದು ಬರೀ ಪಠ್ಯಪುಸ್ತಕಕ್ಕೆ ಹೊಸ ಹೊಸ ಅಧ್ಯಾಯಗಳನ್ನ ಸೇರಿಸೋ ವಿಷಯ ಮಾತ್ರ ಅಲ್ಲ, ಬದಲಿಗೆ ಇದು ಭಾರತದಲ್ಲಿರುವಂತ ಶಿಕ್ಷಣದ ಅರ್ಥ ಮತ್ತು ಉದ್ದೇಶವನ್ನ ಬದಲಾಯಿಸುವಂತಹ ಒಂದು ಕುತಂತ್ರ ಯೋಜನೆ ಆಗಿದೆ. ಸಮಸ್ಯೆ ಇರೋದು ಭಾರತೀಯ ವಿಚಾರಗಳನ್ನ ಸೇರಿಸೋದ್ರಲ್ಲಿ ಅಲ್ವೇ ಅಲ್ಲ, ಬದಲಿಗೆ ವಿದ್ಯಾರ್ಥಿಯ ಮುಕ್ತವಾಗಿ ಆಲೋಚಿಸುವಂತ ಸಾಮರ್ಥ್ಯವನ್ನ ನಾಶ ಮಾಡೋದ್ರಲ್ಲಿ. ಈ ಹೊಸ ಪಠ್ಯಕ್ರಮವು ಗಂಭೀರ ಸಮಸ್ಯೆಯನ್ನ ಉಂಟು ಮಾಡಲಿದೆ. ಇದಕ್ಕಿರುವಂತಹ 10 ಕಾರಣಗಳ ಬಗ್ಗೆ ಇವತ್ತು ನಾವು ಚರ್ಚೆ ಮಾಡೋಣ. ಮೊದಲನೇದಾಗಿ, ಅದು ಏನು ಯೋಚಿಸಬೇಕು ಎಂಬುದನ್ನ ಕಲಿಸುತ್ತದೆ ಹೊರತು ಹೇಗೆ ಯೋಚಿಸಬೇಕು ಅನ್ನೋದನ್ನಲ್ಲ. ನಿಜವಾದ ಶಿಕ್ಷಣ ನಿಮಗೆ ಹೇಗೆ ಯೋಚಿಸಬೇಕು ಅನ್ನೋದನ್ನ ಕಲಿಸ್ಕೊಡುತ್ತೆ. ಯಾವುದೇ ಐತಿಹಾಸಿಕ ವ್ಯಕ್ತಿ, ಧರ್ಮ ಗ್ರಂಥಗಳು ಅಥವಾ ಪ್ರಬಲ ವಿಚಾರಗಳನ್ನ ಪ್ರಶ್ನಿಸೋದಕ್ಕೆ ತಡೆಯನ್ನ ಉಂಟು ಮಾಡಬಾರ್ದು. ಆದ್ರೆ ಹೊಸ ಪಠ್ಯಕ್ರಮಗಳು ಇದಕ್ಕೆ ವಿರುದ್ಧವಾಗಿವೆ. ಇದು ವಿದ್ಯಾರ್ಥಿಗಳನ್ನ ಪ್ರಶ್ನಿಸುವಂತೆ ಮಾಡುವ ಬದಲು ಮಾಡಿದ್ದಕ್ಕೆ ತಲೆ ಅಲ್ಲಾಡಿಸಿ ಅದನ್ನ ಮೆಚ್ಚಿ ಮತ್ತು ಹಾಗೆಯೇ ಸ್ವೀಕರಿಸುವಂತೆ ಮಾಡುತ್ತೆ. ಉದಾಹರಣೆಗೆ, ವಿದ್ಯಾರ್ಥಿಗಳಿಗೆ ಕೌಟಿಲ್ಯನ ಅರ್ಥಶಾಸ್ತ್ರವನ್ನ ಕಲಿಸಲಾಗತ್ತೆ. ಅದು ವಿದ್ಯಾರ್ಥಿಗಳನ್ನ ಆಕರ್ಷಣೆ ಮಾಡ್ಬೋದು. ಆದ್ರೆ ನಿಜವಾದ ಶಿಕ್ಷಣ ವಿದ್ಯಾರ್ಥಿಗಳನ್ನ ಅರ್ಥಶಾಸ್ತ್ರದಲ್ಲಿರುವಂತಹ ನಿರ್ದಯಿ ನ್ಯಾಯವಿಧಾನಗಳು, ಕಠಿಣ ಜಾತಿ ವ್ಯವಸ್ಥೆ ಮತ್ತು ಬೇಹುಗಾರಿಕೆ ನಡೆಸಲು ಆ ಪಠ್ಯ ನೀಡುವಂತಹ ಬೆಂಬಲದ ಬಗ್ಗೆ ಚರ್ಚಿಸುವಂತೆ ಮಾಡುತ್ತೆ. ಆದ್ರೆ ಈಗ ಆಗ್ತಿರೋದೇನು ಅಂದ್ರೆ, ಇದರ ಬದಲಾಗಿ ಹೊಸ ಪಠ್ಯಕ್ರಮದಲ್ಲಿ ಅದೇ ಪಠ್ಯವನ್ನ ದಕ್ಷ ನಿರ್ವಹಣಾ ಸಿದ್ಧಾಂತದ ಮತ್ತು ಆಡಳಿತದ ಶಕ್ತಿ ಕೇಂದ್ರ ಎಂಬಂತೆ ಮಕ್ಕಳ ಮುಂದೆ ಇಡಲಾಗುತ್ತೆ. ವಿದ್ಯಾರ್ಥಿಗಳು ಅದರ ನಿಜ ಜೀವನದ ಅನ್ವಯಿಕೆಗಳನ್ನ ಅರ್ಥ ಮಾಡಿಕೊಳ್ಳೋದಿಕ್ಕೆ ಮತ್ತು ಪ್ರಶಂಸೆ ಮಾಡೋದಕ್ಕೆ ಸಹಾಯ ಮಾಡೋದು ಪಠ್ಯಕ್ರಮದ ಉದ್ದೇಶ ಅಂತ ಹೇಳುತ್ತೆ. ಅದೇ ರೀತಿ ಗಣಿತಶಾಸ್ತ್ರದಲ್ಲಿ ವಿದ್ಯಾರ್ಥಿಗಳು ಸೂತ್ರ ಆಧಾರಿತ ವಿಧಾನಗಳನ್ನ, ನಾರದ ಪುರಾಣದಂತಹ ಪುರಾಣಗಳಲ್ಲಿ ಇರುವಂತಹ ಮೈಥಾಲಜಿಯಲ್ಲಿ ಇರುವಂತಹ ಗಣಿತವನ್ನ ಕಲಿಸೋದಕ್ಕೆ ಹೊರಟಿದ್ದಾರೆ. ಇದರ ಪ್ರಮುಖ ಫಲಿತಾಂಶ ಏನಂತಂದ್ರೆ, ಸೂತ್ರಗಳನ್ನ ಅನ್ವಯಿಸುವ ಮೂಲಕ ವಿವಿಧ ರೇಖೀಯ ಮತ್ತು ವರ್ಗ ಸಮೀಕರಣಗಳನ್ನ ಪರಿಹರಿಸುವುದು. ಇಲ್ಲಿ ಈ ವಿಷಯದ ಬಗ್ಗೆ ಚರ್ಚೆ ನಡೆಸೋದಿಕ್ಕೆ ಯಾವುದೇ ಅವಕಾಶ ಇಲ್ಲ. ಬದಲಾಗಿ ಅದನ್ನ ಓದ್ಬೇಕು, ಗೌರವಿಸ್ಬೇಕು ಎಂಬ ಒಂದು ಆಜ್ಞೆ ಮಾತ್ರ ಕಂಡುಬರುತ್ತೆ. ಇದು ಶಿಕ್ಷಣದ ಮೂಲ ತತ್ವವಾದಂತ ಪ್ರಶ್ನಿಸುವ, ವಿಮರ್ಶಿಸುವ ಎಂಬುದಕ್ಕೆ ವಿರುದ್ಧವಾಗಿರುವಂತಹ ಅಂಶ. ಇದು ವಿಮರ್ಶಾತ್ಮಕ ಚಿಂತನೆಯ ಕಠಿಣ ಪರಿಶ್ರಮವನ್ನ ರಾಷ್ಟ್ರೀಯ ಹೆಮ್ಮೆಯಾಗಿ ಬದಲಾಯಿಸುವ ಒಂದು ಕುತಂತ್ರ.
ಸಹಜವಾಗಿ ಇದರ ಫಲವಾಗಿ ಭಾರತದಲ್ಲಿ ಗಣಿತಶಾಸ್ತ್ರದಲ್ಲಿ ಹೊಸ ಹೊಸ ಸಂಶೋಧನೆಗಳು ಬರ್ದೇನೆ ಆಗಬಹುದು. ಯಾಕಂದ್ರೆ ಇಲ್ಲಿ ಪ್ರಶ್ನೆ ಮಾಡೋದಕ್ಕೆ ಅವಕಾಶ ಇಲ್ವಲ್ಲ. ಇನ್ನು ಭೂತ ಮತ್ತು ವರ್ತಮಾನದ ಅಸಂಬದ್ಧ ಬೆರಿಕೆಗಳನ್ನ ಕೂಡ ನಾವು ಹೊಸ ಪಠ್ಯಕ್ರಮದಲ್ಲಿ ಕಾಣ್ಬೋದು. ಈ ಹೊಸ ಪಠ್ಯಕ್ರಮವು ವಿಭಿನ್ನ ಯುಗಗಳ ವಿಚಾರಗಳನ್ನ ಅವು ಒಟ್ಟಿಗೆ ಸೇರಿವೆ ಅನ್ನೋದನ್ನ ಬೆರೆಸೋದಕ್ಕೆ ಹೊರಟಿದೆ. ಉದಾಹರಣೆಗೆ ಆಧುನಿಕ ಕಾರ್ಪೊರೇಟ್ ಸಾಮಾಜಿಕ ಜವಾಬ್ದಾರಿ ಅಂದ್ರೆ ಏನು, ಕಾರ್ಪೊರೇಟ್ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ CSR ಅಂತ ಕರಿತೀವಿ. ಅದರ ಪಾಠವಾಗಿ ರಾಮರಾಜ್ಯದ ಪೌರಾಣಿಕ ಕಲ್ಪನೆಯನ್ನ ಸೇರಿಸಲು ಹೊರಟಿದೆ. ರಾಮರಾಜ್ಯ ಅಂದ್ರೇನು? ಸಮಾನ ಆಡಳಿತ. ರಾಮರಾಜ್ಯದಂತಹ ಪರಿಕಲ್ಪನೆಗಳನ್ನ ಕಾರ್ಪೊರೇಟ್ ಸಾಮಾಜಿಕ ಜವಾಬ್ದಾರಿ ಸಂದರ್ಭದಲ್ಲಿ ಅನ್ವಯಿಸಬಹುದು ಅಂತ ಹೇಳುತ್ತೆ ಈ ಹೊಸ ಪಠ್ಯಕ್ರಮ. ಇದು ಹೇಗಿದೆ ಅಂತಂದ್ರೆ, ಮೊಬೈಲ್ ಹಾಳಾದ್ರೆ ಒಂದು ಸುತ್ತಿಗೆ ತಗೊಳ್ಳಿ, ಸುತ್ತಿಗೆ ತಗೊಂಡು ಚೆನ್ನಾಗಿ ಬಡಿರಿ, ಅದು ಸರಿ ಹೋಗುತ್ತೆ ಅಂತ ಹೇಳ್ದಂಗಿದೆ. ರಾಮರಾಜ್ಯವು ಪರಿಪೂರ್ಣ ರಾಜನೊಬ್ಬನ ಪ್ರಾಚೀನ ಧಾರ್ಮಿಕ ಆದರ್ಶವಾದಂತಹ ಒಂದು ಕಾನ್ಸೆಪ್ಟ್ ಮತ್ತು ಅದರದ್ದು ಮೌಲ್ಯ ಅಂತ ಹೇಳ್ಬೋದು. CSR ಅನ್ನೋದು ಪಬ್ಲಿಕ್ ಇಮೇಜ್ ಅನ್ನ ನಿರ್ವಹಿಸೋದಿಕ್ಕೆ ಸಾಮಾನ್ಯವಾಗಿ ಸಾರ್ವಜನಿಕರಿಂದ ಬರುವಂತಹ ಟೀಕೆಗಳನ್ನ ಎದುರಿಸಿ ತಮ್ಮ ಕೈಗಳನ್ನ ಶುದ್ಧವಾಗಿಟ್ಟುಕೊಳ್ಳಲು ಇರುವಂತಹ ಆಧುನಿಕ ಕಾರ್ಪೊರೇಟ್ ತಂತ್ರ. ರಾಮರಾಜ್ಯಕ್ಕೂ CSRಗೂ ಎತ್ತಣಿಂದೆತ್ತ ಸಂಬಂಧ ಅಂತ ಆಶ್ಚರ್ಯ ಆಗುತ್ತೆ. ಪ್ರಸ್ತಾವಿತ ಸಮಯ ಪಾಲನಾ ಕೋರ್ಸ್ ಅಂದ್ರೆ ಟೈಮ್ ಕೀಪಿಂಗ್ ಕೋರ್ಸ್ನ ಕತೆ ಕೂಡ ಹೀಗೆ ಇದೆ. ಘಟಿಗಳಂತಹ ಪ್ರಾಚೀನ ಭಾರತೀಯ ಘಟಕಗಳನ್ನ GMT ಅಂತಹ ಆಧುನಿಕ ಮಾನದಂಡಗಳಿಗೆ ಹೋಲಿಸ್ತಾ ಇದೆ ಈ ಹೊಸ ಪಠ್ಯಕ್ರಮ. ಯಾಕಂದ್ರೆ ಈ ಹೊಸ ಪಠ್ಯಕ್ರಮವು ಘಟಿಗಳು ಅಥವಾ ವಿಘಟಿಗಳಲ್ಲಿ ಸಮಯದ ಲೆಕ್ಕಾಚಾರ ಮತ್ತು ಸಮಯದ ಮಾಪನ, ಈ GMT, IST, LMT ಎರಡನ್ನೂ ಎಲ್ಲವನ್ನ ಒಳಗೊಂಡಿದೆ. ಈ ರೀತಿ ತಪ್ಪು ಹೋಲಿಕೆಗಳನ್ನ ಸೃಷ್ಟಿಸಿ ವಿದ್ಯಾರ್ಥಿಗಳನ್ನ ದಾರಿ ತಪ್ಪಿಸೋದಿಕ್ಕೆ ಹೊರಟಿದ್ದಾರೆ. ಹಳೆಯ ವ್ಯವಸ್ಥೆಯನ್ನ ಹೊಸದರಿಂದ ಮೌಲ್ಯೀಕರಿಸಲಾಗಿದೆ ಅಂತೆ ಮೇಲ್ನೋಟಕ್ಕೆ ತೋರುತ್ತೆ. ಅಂದ್ರೆ ಹೊಸ ಅನ್ವೇಷಣೆಗಳನ್ನ ಬಳಸಿಕೊಂಡು ಹಳೆಯದನ್ನೆಲ್ಲ ಸರಿ ಇದೆ, ಅದು ಹೊಸ ಅನ್ವೇಷಣೆಗಳಿಗಿಂತ ಹಳೆಯವೇ ಶ್ರೇಷ್ಠ ಅಂತ ಎಲ್ಲರನ್ನ ಮಂಗ ಮಾಡೋದಕ್ಕೆ ಹೊಸ ಸಂಶೋಧನೆಗಳನ್ನೇ ಬಳಸಿಕೊಳ್ಳಲಾಗ್ತಿದೆ. ಕಲಿಸುವುದಿದ್ರೆ ಎರಡೂ ಕೂಡ ಸಪ್ರೇಟ್ ಅಂತ ನೋಡ್ಬೇಕು. ಆದ್ರೆ ಇಲ್ಲಿ ಅಸಂಬದ್ಧವಾಗಿ ಒಂದನ್ನು ಇನ್ನೊಂದರ ಜೊತೆ ಬೆರೆಸಿ ಕಲಸು ಮೇಲೋಗರ ಮಾಡಲಾಗಿದೆ. ಇದು ಆಧುನಿಕ ಕಾರ್ಪೊರೇಟ್ ಚಟುವಟಿಕೆಗಳಿಗೆ ಸಾಂಪ್ರದಾಯಿಕ ನೆಪವನ್ನ ನೀಡುತ್ತೆ. ಈ ಮೂಲಕ ಕಾರ್ಪೊರೇಟ್ ಕಂಪನಿಗಳು ಪ್ರಾಚೀನ ಸಂಪ್ರದಾಯವನ್ನ ಮುಂದಿಟ್ಟುಕೊಂಡು ತಮ್ಮ ಹಾದಿ ತಪ್ಪಿದ ನಡೆಯನ್ನ ಸಮರ್ಥನೆ ಮಾಡಿಕೊಳ್ಳೋದಿಕ್ಕೆ ಎಲ್ಲ ತರವಾದಂತಹ ದಾರಿ ಕೂಡ ಸೃಷ್ಟಿ ಮಾಡಿಕೊಟ್ಟಂತಿದೆ. ಇನ್ನು ವಿಜ್ಞಾನ, ಕಲೆ ಮತ್ತು ಪುರಾಣಗಳ ನಡುವೆ ವ್ಯತ್ಯಾಸಗಳ ಅಸ್ಪಷ್ಟತೆಯನ್ನು ಕೂಡ ಈ ಹೊಸ ಪಠ್ಯಕ್ರಮದಲ್ಲಿ ನಾವು ಕಾಣ್ಬೋದು. ಇದು ಇಡೀ ಪಠ್ಯಕ್ರಮದ ಮೋಸ್ಟ್ ಡೇಂಜರಸ್ ಚಾಪ್ಟರ್ ಅಂತಲೇ ಹೇಳ್ಬೋದು. ಬೇರೆ ಬೇರೆ ಜ್ಞಾನದ ಶಿಸ್ತುಗಳನ್ನ ಸಜ್ಜಿಗೆ ಅವಲಕ್ಕಿ ಬೆರೆಸಿ ಗಲೀಜು ಮಾಡಿ ಗೊಂದಲ ಉಂಟು ಮಾಡಲಾಗ್ತಿದೆ.
ಅನೇಕ ಪ್ರಯೋಗ ಥಿಯರಿಗಳ ಮೂಲಕ ಸಾಬೀತಾದಂತಹ ವಿಜ್ಞಾನ, ಸಾಂಸ್ಕೃತಿಕ ಕಲೆ ಮತ್ತೆ ಪ್ರಾಚೀನ ನಂಬಿಕೆಗಳನ್ನ ಸಮಾನವಾಗಿ ಇಲ್ಲಿ ನೋಡ್ಲಾಗ್ತಿದೆ. ಪಂಚಕೋಶದ ಪ್ರಸ್ತಾವಿಕ ಕೋರ್ಸ್ ಚಕ್ರಗಳನ್ನು, ಅಂದ್ರೆ ದೇಹದಲ್ಲಿ ಇವೆ ಎಂದು ನಂಬಲಾಗುವ ಮೂಲಾಧಾರ, ಸ್ವಾಧಿಷ್ಠಾನ, ಮಣಿಪೂರ, ಅನಾಹತ, ವಿಶುದ್ಧ, ಅಗ್ನ ಮತ್ತು ಸಹಸ್ರಾರ, ಇವನ್ನೆಲ್ಲ ಸಕ್ರಿಯಗೊಳಿಸಿದರೆ ನಮ್ಮ ಬುದ್ಧಿಯನ್ನ ಹೆಚ್ಚು ಶಾರ್ಪ್ ಮಾಡಬಹುದು ಅಂತ ಇದು ಹೇಳುತ್ತೆ. ಇದಕ್ಕಾಗಿ ಪ್ರಾಯೋಗಿಕ ವ್ಯಾಯಾಮಗಳ ಪಟ್ಟಿಯನ್ನು ಕೂಡ ಕೊಟ್ಟಿದ್ದಾರೆ. ಉದ್ದೇಶಪೂರ್ವಕವಾಗಿ ಪುರಾಣ ಮತ್ತು ಆಚರಣೆಯನ್ನ ವೈಜ್ಞಾನಿಕ ಲೆಕ್ಕಾಚಾರಕ್ಕೆ ಸಮಾನವೆಂದು ವಿದ್ಯಾರ್ಥಿಗಳನ್ನ ಹಾದಿ ತಪ್ಪಿಸುವಂತಹ ಕುತಂತ್ರ ಇದು ಅಂತ ನಾವು ಹೇಳ್ತೀವಿ. ನಾರದ ಪುರಾಣದಂತಹ ಮೈಥಾಲಜಿ ಪಠ್ಯಗಳಿಂದ ಗಣಿತವನ್ನ ಕಲಿಸುವ ಅಥವಾ ಪಾಠವನ್ನ ವೇದಗಳ ಜೊತೆಗೆ ಲಿಂಕ್ ಮಾಡೋದು ಮತ್ತು ವ್ಯಕ್ತಿತ್ವ ಅಭಿವೃದ್ಧಿಗೆ ಲಿಂಕ್ ಕೊಡುವಂತಹ ಪ್ರಸ್ತಾಪಗಳಲ್ಲಿಯೂ ಅದೇ ಗೊಂದಲ ಕಾಣಿಸುತ್ತೆ. ಸುಸ್ಥಿರತೆ ಮಾರ್ಕೆಟಿಂಗ್ನ ಅಂದ್ರೆ ಸಸ್ಟೈನಬಿಲಿಟಿ ಮಾರ್ಕೆಟಿಂಗ್ ಪಠ್ಯಕ್ರಮದಲ್ಲಿ ಧರ್ಮ ಗ್ರಂಥಗಳಿಂದ ಪಾಠಗಳನ್ನ ತೆಗೆದುಕೊಳ್ಳುವಂತಹ ಪ್ರಸ್ತಾಪವನ್ನು ಕೂಡ ಮಾಡಲಾಗಿದೆ. ಗಣಿತದಂತಹ ಸೀರಿಯಸ್ ಸಬ್ಜೆಕ್ಟ್ ಅನ್ನ ಆಧ್ಯಾತ್ಮಿಕತೆಗೆ ಇಳಿಸುವಂತಹ ಮೂರ್ಖ ನಡೆ ಇದು ಅಂತ ಹೇಳ್ಬೋದು. ಪ್ರಾಚೀನ ಭಾರತದಲ್ಲಿ ಇದೆ ಅಂತ ನಂಬಲಾಗುವಂತಹ ಪರಮಾಣು ಎಂಬ ತಾತ್ವಿಕ ಕಲ್ಪನೆ ಆಧುನಿಕ ಪರಮಾಣು ಸಿದ್ಧಾಂತದಂತೆಯೇ ಆಟೋಮಿಕ್ ಥಿಯರಿಯಂತೆಯೇ ಇದೆ ಅಂತ ಹೇಳಿ ನಂಬಿಸೋದಕ್ಕೆ ಹೊರಟಿದ್ದಾರೆ. ಇದು ಕೇವಲ ವಿಜ್ಞಾನಕ್ಕೆ ಮಾಡಿದ ಅಪಚಾರ ಮಾತ್ರವಲ್ಲ, ನಮ್ಮ ಸಂಸ್ಕೃತಿಗೂ ಕೂಡ ಮಾಡಿದ ಅವಮಾನ. ಇನ್ನು ಇತಿಹಾಸ ಎಂಬ ರಾಜಕೀಯ ಕಾರ್ಯಸೂಚಿ ಕೂಡ ಈ ಹೊಸ ಪಠ್ಯಕ್ರಮದಲ್ಲಿ ಕಾಣ್ಬರುತ್ತೆ. ನಾವು ಕಲಿಸುವಂತ ಚರಿತ್ರೆ ಎಂದಿಗೂ ತಟಸ್ಥ ಅಲ್ಲ. ಹೊಸ ಸಂಶೋಧನೆಗಳಿಂದ ನಾವು ಓದುವಂತ ಚರಿತ್ರೆ ತಲೆ ಕೆಳಗಾಗಬಹುದು. ಆದ್ರೆ ಇಲ್ಲಿ ಚರಿತ್ರೆಯನ್ನ ಆಧಾರಗಳ ಮೂಲಕ ಬರೆಯುವ ಬದಲು ಒಂದು ಸಿದ್ಧಾಂತವನ್ನ ಪ್ರತಿಪಾದಿಸೋದಕ್ಕೆ ಬರೆಯಲಾಗ್ತಿದೆ. ಈ ಪಠ್ಯಕ್ರಮವೂ ಕೂಡ ಅದೇ ರೀತಿ ಇದೆ. ವಿ.ಡಿ. ಸಾವರ್ಕರ್ ಅವರಂತಹ ಬರಹಗಾರರನ್ನ ಸ್ವಾತಂತ್ರ್ಯ ಹೋರಾಟದ ಪಠ್ಯಕ್ರಮದಲ್ಲಿ ಸೇರಿಸೋ ಮೂಲಕ ತಮ್ಮ ಸಿದ್ಧಾಂತವನ್ನ ಪ್ರತಿಪಾದಿಸಲು ಹೊರಟಿದ್ದಾರೆ. ಆಧುನಿಕ ಭಾರತೀಯ ರಾಜಕೀಯ ಚಿಂತನೆಯ ಪಠ್ಯಕ್ರಮದ ಚಾಪ್ಟರ್ 3ರಲ್ಲಿ ರಾಷ್ಟ್ರೀಯ ಚಳುವಳಿ, BG Tilak, Mahatma Gandhi, ರಾಷ್ಟ್ರೀಯವಾದಿಗಳು VD. Savarkar, Deen Dayal Upadhyaya ಅಂತ ಪಟ್ಟಿ ಮಾಡಲಾಗಿದೆ. ಇಷ್ಟು ವರ್ಷಗಳ ಕಾಲ ಈ ದೇಶ ರೂಪುಗೊಂಡಂತಹ ಕಥೆಯನ್ನ ವೈವಿಧ್ಯಮಯ ಬಹುನಂಬಿಕೆಯ ಚಳುವಳಿಯ ಮೂಲಕ ನಾವೆಲ್ಲ ನೋಡ್ತಿದ್ವಿ. ಇದು ಸಾವರ್ಕರ್ ಅವರ ಹಿಂದುತ್ವ, ಹಿಂದೂ ರಾಷ್ಟ್ರವೆಂಬ ಪರಿಕಲ್ಪನೆಗಳಿಗಿಂತ ವಿಭಿನ್ನವಾಗಿರೋದು. ಈಗ ಸಾವರ್ಕರ್ ಅವರನ್ನ ಸೇರಿಸೋ ಮೂಲಕ ಜಾತ್ಯತೀತ ಭಾರತದ ಪರಿಕಲ್ಪನೆಯನ್ನ ಹಿಂದೂ ರಾಷ್ಟ್ರ ಮಾಡಲು ಹೊರಟಿದ್ದಾರೆ. ಈ ಅದ್ಭುತ ಇತಿಹಾಸವನ್ನ ಯಾಕೆ ಹೆಚ್ಚಾಗಿ ಕಡೆಗಣಿಸಲಾಗಿದೆ ಅಥವಾ ಅಳಿಸಲಾಗಿದೆ ಅನ್ನೋದನ್ನ ಪರಿಶೀಲಿಸುವ ಗುರಿಯನ್ನ ಗಣಿತಶಾಸ್ತ್ರ ಹೊಂದಿದೆ ಅನ್ನೋದನ್ನ ಭಾರತೀಯ ಇನ್ನೋವೇಷನ್ ಕುರಿತ ಪ್ರಸ್ತಾವಿತ ಕೋರ್ಸ್ನಲ್ಲಿ ಕೂಡ ಹೇಳಲಾಗಿದೆ. ಇದು ಇತಿಹಾಸವನ್ನ ಒಂದು ಸಂಶೋಧನೆಯ ಮುಂದಿನ ದಾರಿಯಾಗಿ ರೂಪಿಸೋದಿಲ್ಲ, ಬದಲಾಗಿ ಹಿಂದೂ ರಾಷ್ಟ್ರೀಯತೆಯ ಪ್ರಮುಖ ಗುರಿಯ ಹಿಂದೆ ಬಲಿಪಶುಗಳಾದವರು ವರ್ತಮಾನದ ಮೂಲಕ ಪ್ರತೀಕಾರವನ್ನ ತೀರಿಸ್ಕೊಳ್ಳಿ ಅನ್ನೋ ತರ ರಾಜಕೀಯ ಕಥೆಯನ್ನಾಗಿ ರೂಪಿಸಲಾಗಿದೆ. ಇನ್ನ ಈ ಹೊಸ ಪಠ್ಯಕ್ರಮದಲ್ಲಿ ತುಳಿತಕ್ಕೊಳಗಾಗಿರುವಂತ ಸಮುದಾಯಗಳಿಗೆ ಯಾವುದೇ ಒಂದು ಜ್ಞಾನಕ್ಕೆ ಪ್ರವೇಶವೇ ಇಲ್ಲ. ಪಠ್ಯಕ್ರಮವು ಏಕರೂಪದ ಭಾರತೀಯ ಜ್ಞಾನ ವ್ಯವಸ್ಥೆಯ ಬಗ್ಗೆ ಮಾತನಾಡ್ತಾ ಹೋಗ್ತದೆ. ಇದು ದೊಡ್ಡ ಸುಳ್ಳು. ಭಾರತ ಯಾವತ್ತೂ ಏಕರೂಪದ ಜ್ಞಾನ ವ್ಯವಸ್ಥೆಯನ್ನ ಹೊಂದಿರಲೇ ಇಲ್ಲ. ಅದು ಅನೇಕ ಜ್ಞಾನ ವ್ಯವಸ್ಥೆಯನ್ನ ಹೊಂದ್ಕೊಂಡಿತ್ತು. ಅನೇಕ ಜ್ಞಾನದ ಶಾಖೆಗಳು ಪ್ರಬಲವಾದ ಸಿದ್ಧಾಂತವೊಂದರ ವಿರುದ್ಧದ ಪ್ರತಿಭಟನೆಯಿಂದ ಹುಟ್ಟುಕೊಂಡಂತವು. ಇಲ್ಲಿ ಪಾಠ ಮಾಡೋದಕ್ಕೆ ಆಯ್ಕೆ ಮಾಡಲಾದಂಥ ವಿಷಯಗಳು ವೇದ ಸೂತ್ರಗಳಿಂದ ಪುರಾಣಗಳವರೆಗೆ ಬಹುತೇಕ ಎಲ್ಲ ಪ್ರಬಲ ಮೇಲ್ಜಾತಿಯ ಸಂಸ್ಕೃತದಲ್ಲಿರುವ ಬ್ರಾಹ್ಮಣ ಸಂಪ್ರದಾಯಗಳಿಂದ ಬಂದಿರುವಂಥವು. ಉದಾಹರಣೆಗೆ, ಒಂದು ಕೋರ್ಸ್ ತನ್ನ ನೀತಿಶಾಸ್ತ್ರದ ತಾತ್ವಿಕ ಅಡಿಪಾಯವನ್ನ ವೇದಗಳು, ಉಪನಿಷತ್ತುಗಳು, ಭಗವದ್ಗೀತೆ, ಪುರಾಣಗಳು, ರಾಮಾಯಣ, ಮಹಾಭಾರತ ಮತ್ತು ಇತರ ಪ್ರಾಚೀನ ಸಾಹಿತ್ಯದ ಮೇಲೆ ಆಧರಿಸಿದೆ ಅಂತ ಹೇಳಲಾಗ್ತದೆ ಇಲ್ಲಿ. ಆದ್ರೆ ಅದಕ್ಕೆ ಪರ್ಯಾಯವಾಗಿ ಹುಟ್ಟಿದಂತಹ ಲೋಕಾಯತ, ಚಾರ್ವಾಕ, ಸಾಂಖ್ಯ, ನಾಥ, ಸೌರವಾದದಂತಹ ತತ್ವಶಾಸ್ತ್ರಗಳು ಏನು? ಅವಕ್ ಬೆಲೆ ಇಲ್ವಾ? ಅಥವಾ ಅವು ಭಾರತದಲ್ವಾ? ಮುಖ್ಯವಾಗಿ ಈ ಯೋಜನೆಯು ಪ್ರತಿರೋಧದ ಮಹಾನ್ ಸಂಪ್ರದಾಯಗಳನ್ನ ನಿರ್ಲಕ್ಷಿಸುವ ಮೂಲಕ ನಮ್ಮ ಇತಿಹಾಸಕ್ಕೆ ದ್ರೋಹವನ್ನ ಎಸಗಿದೆ ಅಂತಾನೆ ಹೇಳ್ಬೋದು. ಬುದ್ಧ, ಫುಲೆ ಮತ್ತು ಅಂಬೇಡ್ಕರ್ ಅವರ ಜಾತಿ ವಿರೋಧಿ ಚಿಂತನೆಗೆ ಜಾಗ ಎಲ್ಲಿದೆ? ಆದಿವಾಸಿ ಸಮುದಾಯಗಳ ಪ್ರಕೃತಿ ಆರಾಧನೆ ಮತ್ತು ಸಂಪ್ರದಾಯಗಳು ಎಲ್ಲಿಗೋದ್ವು? ದಲಿತ ಹೋರಾಟಗಳ ಇತಿಹಾಸಗಳು ಎಲ್ಲಿವೆ? ಅವುಗಳನ್ನ ಸಂಪೂರ್ಣವಾಗಿ ಕೈಬಿಟ್ಟಿದ್ದಾರೆ. ಈ ಸಮುದಾಯಗಳ ವಿದ್ಯಾರ್ಥಿಗಳ ನ್ಯಾಯಕ್ಕಾಗಿ ಹೋರಾಡಿದವರ ಚಿಂತನೆಗಳನ್ನ, ಅವರ ಪರಂಪರೆಯನ್ನ ಭಾರತೀಯ ಎಂದು ಪರಿಗಣಿಸಲಾಗುವುದಿಲ್ಲ ಅಂತ ಈ ಪಠ್ಯಕ್ರಮ ಎಲ್ರಿಗೂ ಹೇಳೋದಕ್ಕೆ ಹೊರಟಿದೆ. ಇದು ವಿಶ್ವವಿದ್ಯಾನಿಲಯಗಳ ಮೇಲಿನ ದಾಳಿ ಅಂತಾನೆ ಹೇಳ್ಬೋದು. ವಿಶ್ವವಿದ್ಯಾನಿಲಯಗಳು ಸ್ವತಂತ್ರ ಮತ್ತು ಮುಕ್ತ ಸಂವಾದದ ನೆಲೆಗಳು. ಅಲ್ಲಿನ ಪ್ರಾಧ್ಯಾಪಕರು ತಾವು ಏನು ಮತ್ತು ಹೇಗೆ ಕಲಿಸಬೇಕು ಅಂತ ನಿರ್ಧರಿಸೋದಕ್ಕೆ ಸ್ವಾತಂತ್ರ್ಯವನ್ನ ಹೊಂದಿದ್ದಾರೆ. ಆದ್ರೆ ಈ ಹೊಸ ಪಠ್ಯಕ್ರಮದಲ್ಲಿ ಸರ್ಕಾರವೇ ಅವರಿಗೆ ಏನನ್ನ ಕಲಿಸ್ಬೇಕು ಅನ್ನೋ ಆದೇಶ ನೀಡುತ್ತೆ. ಇದು ಒಂದು ರೀತಿಯ ಭಯದ ವಾತಾವರಣವನ್ನ ಸೃಷ್ಟಿ ಮಾಡುತ್ತೆ. ಪ್ರಾಧ್ಯಾಪಕರು ನಡೆಸುವಂತಹ ಸಂಶೋಧನೆಯು ಕೇಂದ್ರ ಸರ್ಕಾರದ ವಿರುದ್ಧವಾಗಿದ್ರೆ ಅವರು ಆ ಸಂಶೋಧನೆಗಳನ್ನ ಮುಕ್ತವಾಗಿ ಮಾಡೋದಿಕ್ಕೆ ಮತ್ತು ಕಲಿಸೋದಕ್ಕೆ ಸೇಫರ್ ಝೋನಲ್ಲಿ ಇದ್ದಾರೆ ಅಂತ ನಂಬೋದಾದ್ರೂ ಹೇಗೆ? ಈ ರೀತಿಯ ಸರ್ಕಾರದ ಮೂರ್ಖತನದಿಂದ, ಮುಟ್ಟಾಳತನದಿಂದ ಚಿಂತಕರು, ಸಂಶೋಧಕರು, ಶಿಕ್ಷಣ ತಜ್ಞರು ಹುಟ್ಟೋ ಬದಲು ಆಳುವ ಸರ್ಕಾರದ ಪಕ್ಷದ ಪರ ಮಾತನಾಡುವಂತಹ, ಚಾಪ್ಲೂಸಿ ಮಾಡುವಂತಹ ಸರ್ಕಾರಿ ವಕ್ತಾರರು ವಿಶ್ವವಿದ್ಯಾನಿಲಯಗಳಲ್ಲಿ ಹುಟ್ಟುಕೊಳ್ತಾರೆ.
ಚರ್ಚಾ ಕೇಂದ್ರಗಳಾಗಬೇಕಿರುವಂತಹ ವಿಶ್ವವಿದ್ಯಾನಿಲಯಗಳನ್ನ ಕೇಂದ್ರ ಸರ್ಕಾರ ಹೇಳಿಕೊಡುವಂತಹ ಭಜನೆಗಳನ್ನು ಮಾಡೋದಿಕ್ಕೆ ಭಜನಾ ಮಂದಿರವನ್ನಾಗಿ ಮಾಡುವಂತಹ ದೊಡ್ಡ ಕುತಂತ್ರ ಇದು. ಉತ್ತಮ ಜೀವನದ ಬದಲು ಸಾಂಸ್ಕೃತಿಕ ಹೆಮ್ಮೆ ಅನ್ನೋ ಒಂದು ಕಾನ್ಸೆಪ್ಟ್ ಕೂಡ ಈ ಹೊಸ ಪಠ್ಯಕ್ರಮದಲ್ಲಿ ನೋಡ್ಬೋದು. ನಿರುದ್ಯೋಗ ಮತ್ತು ಹಣದುಬ್ಬರದ ಬಗ್ಗೆ ಮಾತನಾಡಬೇಕಾಗಿರುವಂತಹ ಟೈಮಲ್ಲಿ ಸರ್ಕಾರ ಈ ಪಠ್ಯಕ್ರಮವನ್ನ ಯಾಕೆ ನಮ್ಮ ಮುಂದೆ ಇಡ್ತಾ ಇದೆ? ಇದೊಂದು ವ್ಯವಸ್ಥಿತ ರಾಜಕೀಯ ತಂತ್ರ ಅಂತ ಅನ್ಸ್ತಾ ಇಲ್ವಾ? ನಿರುದ್ಯೋಗ ಮತ್ತು ಹಣದುಬ್ಬರಗಳ ಬಗ್ಗೆ ಮಾತನಾಡೋದು ಅಂದ್ರೆ ಉತ್ತಮ ಜೀವನವನ್ನ ಬಯಸೋದು ಅಂತಲೇ ಅರ್ಥ. ಇದನ್ನ ಕೊಡ್ಬೇಕಾಗಿರೋದು ಸರ್ಕಾರದ ಜವಾಬ್ದಾರಿ. ಅದ್ ಯಾವುದೇ ಇರಲಿ, ಬಿಜೆಪಿ ಇರ್ಲಿ, ಕಾಂಗ್ರೆಸ್ ಇರ್ಲಿ, ಮತ್ತೊಂದು ಮಗದೊಂದು ಯಾವುದೇ ಇರಲಿ, ಆಳುವ ಸರ್ಕಾರದ ಜವಾಬ್ದಾರಿ ಆಗುತ್ತೆ. ಇದನ್ನ ಮಾಡೋದಕ್ಕೆ ಅಸಮರ್ಥವಾಗಿರುವಂತಹ ಕೈಲಾಗದ ಸರ್ಕಾರ ಸಾಂಸ್ಕೃತಿಕ ಶ್ರೇಷ್ಠತೆಯ ಕತೆಗಳನ್ನು ಹೇಳೋದ್ರ ಮೂಲಕ ದಾರಿ ತಪ್ಪಿಸ್ತಾ ಇದೆ. ವಿವಿಗಳಲ್ಲಿ ವಿದ್ಯಾರ್ಥಿಗಳು ನಾವು ಓದಿ ಮುಗಿಸೋವಾಗ ಜಾಬ್ ಸಿಗುತ್ತದೆ ಅಥವಾ ಇದನ್ನ ಓದಿದ್ರೆ ಜಾಬ್ ಸಿಗುತ್ತಾ ಅಂತ ಕೇಳಿದ್ರೆ, ಇದೆಲ್ಲ ಕೇಳಬೇಡಿ, ಈಗ ನೀವು ಓದ್ತಿರುವಂತಹ ಭಾರತೀಯ ಜ್ಞಾನ ಇಡೀ ಜಗತ್ತೇ ಸ್ವೀಕರಿಸಿದೆ ಅಂತ ಹೇಳಿ ಕಣ್ಣಿಗೆ ಮಂಕು ಬೂದಿ ಎಸಿತಾರೆ. ಭಾರತೀಯ ಇನ್ನೋವೇಷನ್ಸ್ ವರ್ಲ್ಡ್ ವೈಡ್ ಅಕ್ಸೆಪ್ಟೆಡ್ ಎಂಬ ಶೀರ್ಷಿಕೆಗಳನ್ನು ಹೊಂದಿರುವಂತಹ ಈ ಕೋರ್ಸ್ಗಳನ್ನ ಇದಕ್ಕಾಗಿಯೇ ವಿನ್ಯಾಸ ಮಾಡಲಾಗಿದೆ. ಈ ಕೋರ್ಸ್ನಲ್ಲಿ ನೀವು ಕಷ್ಟಪಡುತ್ತಿರ್ಬೋದು, ಆದರೆ ನೀವು ಅದ್ಭುತ ನಾಗರಿಕತೆಯ ಭಾಗವಾಗಿದ್ದೀರಿ. You may be struggling but you are part of a glorious civilization ಅಂತ ಅತ್ಯಂತ ನೀಚ ಉದ್ದೇಶವನ್ನು ಹೊಂದಿರುವಂತಹ ಒಂದು ಪ್ರೇಯಸನ್ನ ಬರೆಯಲಾಗಿದೆ. ಭಾರತ್ ಬೋಧ್ನ ಒಂದು ಕೋರ್ಸ್ ಉದ್ದೇಶ ಏನಂತಂದ್ರೆ ಭಾರತೀಯ ಸಾಹಿತ್ಯದ ವೈಭವವನ್ನು ಮೆಚ್ಚುವುದು. ಈ ಮೂಲಕ ವಿದ್ಯಾರ್ಥಿಗಳನ್ನ ನೈಜ ಪ್ರಪಂಚದ ಸಮಸ್ಯೆಗಳ ಬಗ್ಗೆ ಯೋಚಿಸದೆ ಇರೋ ಥರ ಮಾಡಿ ಒಂದು ರೀತಿಯ ಅಮಲಿನಲ್ಲಿ ಸುಮ್ಮನೆ ಕೂರಿಸೋದು. ಇನ್ನೊಂದು ಕಡೆ ಸರ್ವಾಧಿಕಾರಿ ಬಂಡವಾಳಶಾಹಿಯ ಪಟಲಂ ಕಟ್ಟುವ ತಂತ್ರ ಕೂಡ ಈ ಹೊಸ ಪಠ್ಯಕ್ರಮದ ಭಾಗವಾಗಿದೆ. ಈ ಎಲ್ಲ ತಂತ್ರಗಳ ಫಲವಾಗಿ ಯಾರು ವಿವಿಗಳಿಂದ ಹೊರಬರ್ತಾರೆ? ಯಾರು ಅಂತಂದ್ರೆ ಬಂಡವಾಳಶಾಹಿಗಳಿಗೆ ಬೇಕಾದಂಥ ಜೀತದ ಆಳುಗಳು. ಈ ಬಂಡವಾಳಶಾಹಿ ಕಂಪನಿಗಳ ಉನ್ನತ ಹುದ್ದೆಗಳಲ್ಲಿ ಕೆಲಸ ಮಾಡೋದಕ್ಕೆ ಇವರಿಗೆ ಅವಕಾಶವೇ ಇಲ್ಲ. ಯಾಕಂದ್ರೆ ಇವರಿಗೆ ಈ ಕಳಪೆ ಪಠ್ಯಕ್ರಮದ ಮೂಲಕ ಅತ್ಯಂತ ಕೆಟ್ಟ ಯೂಸ್ಲೆಸ್ ಶಿಕ್ಷಣವನ್ನ ನೀಡಲಾಗತ್ತೆ. ಹಾಗಾಗಿ ಇದನ್ನ ಓದಿದಂತ ನಮ್ಮ ಮಕ್ಕಳು ಜೀತ ಮಾಡದೆ ಬೇರೆ ಏನ್ ದಾರಿ ಇರುತ್ತೆ? ಶಿವನಾಡರ್ ವಿಶ್ವವಿದ್ಯಾಲಯದ ಪ್ರಾಧ್ಯಾಪಕ ಅಂಬರ್ ಹಬೀಬ್ ಹೇಳುವಂತೆ ಇವರು ಹೇಳಿಕೊಡುವಂತ ಗಣಿತವನ್ನ ಓದಿದ ವಿದ್ಯಾರ್ಥಿಗೆ 15ನೇ ಶತಮಾನದ ಭಾರತೀಯ ಗಣಿತಶಾಸ್ತ್ರ ತಿಳಿಯಬಹುದು, ಆದ್ರೆ ಆಧುನಿಕ ಸಂಶೋಧನೆಗಳ ಬಗ್ಗೆ ABCD ಕೂಡ ಗೊತ್ತಿರುವುದಿಲ್ಲ.
IITಯಲ್ಲಿ ಸ್ನಾತಕೋತ್ತರ ಪದವಿ ಪಡೆಯೋದಿಕ್ಕೆ, ಸೀಟ್ ಸಿಗೋದಿಕ್ಕೆ ಆತ ಹೆಣಗಾಡ್ತಾನೆ. ಈ ಪಠ್ಯಕ್ರಮದಿಂದ ಪದವೀಧರರಾದವರು ಹೊಸ ಹೊಸ ರಿಸರ್ಚ್ಗಳನ್ನ ಮಾಡೋದಕ್ಕೆ ಖಂಡಿತವಾಗ್ಲೂ ಸಹಾಯಕಾರಿ ಆಗಿರೋದಿಲ್ಲ. ಆದ್ರೆ ಡೈಲಿ ಮೆಕ್ಯಾನಿಕಲ್ ಟೆಕ್ನಿಕಲ್ ಜಾಬ್ ಮಾಡೋದಕ್ಕೆ ಸಿದ್ಧಗೊಂಡಿರ್ತಾರೆ. ಹಾಗಾಗಿ ಬಾಸ್ ಆಗೋ ಬದಲು ಜೀತದಾಳುಗಳಾಗಿ ಕಂಪನಿಗಳಲ್ಲಿ ದುಡಿಯೋದು ಬಿಟ್ಟು ಬೇರೆ ಅವರಿಗೆ ಯಾವುದೇ ಒಂದು ಅವಕಾಶಗಳು ಈ ಹೊಸ ಪಠ್ಯಕ್ರಮ ಸಹಾಯಕಾರಿ ಆಗಿಲ್ಲ. ಬೇಸಿಕ್ IT tools ಎಂಬ ಕೋರ್ಸ್ ಕೂಡ ಈ ಹೊಸ ಪಠ್ಯಕ್ರಮದಲ್ಲಿದೆ. ವಿದ್ಯಾರ್ಥಿಗೆ ಮೂಲಭೂತ ಕಂಪ್ಯೂಟಿಂಗ್ ಕೌಶಲ್ಯಗಳನ್ನು ಒದಗಿಸೋದು, ಇದರಿಂದ ಅವರ ಉದ್ಯೋಗ ಸಾಮರ್ಥ್ಯವು ಹೆಚ್ಚಾಗುತ್ತೆ ಅನ್ನೋದು ಈ ಕೋರ್ಸ್ನ ಉದ್ದೇಶ. ಇದರಿಂದ ಒಬ್ಬ ಇಂಜಿನಿಯರ್ ಹುಟ್ಕೊಂತಾನೆ. ಅವನು ತಾನು ಕಲಿತ ಫಾರ್ಮುಲಾ ಟೂಲ್ಸ್ಗಳನ್ನ ಯೂಸ್ ಮಾಡಿ ಕೆಲಸ ಮಾಡಬಲ್ಲ. ಆದ್ರೆ ಅವನಿಗೆ ಹೊಸ ಹೊಸದನ್ನ ಅನ್ವೇಷಣೆ ಮಾಡೋದಕ್ಕೆ ಯಾವುದೇ ಸಾಮರ್ಥ್ಯ ಇರೋದಿಲ್ಲ. ಇದು ಸದ್ಯದ ಈ ವ್ಯವಸ್ಥೆಯಲ್ಲಿ ಜೀತ ಮಾಡೋದಕ್ಕೆ ಬೇಕಾದಂತಹ ಕೌಶಲ್ಯವಿರುವ ಕಾರ್ಮಿಕರ ಒಂದು ದೊಡ್ಡ ಗುಂಪನ್ನ ಸೃಷ್ಟಿ ಮಾಡುತ್ತೆ ಹೊರತು ಕೆಲಸ ಸುಲಭ ಮಾಡಬಲ್ಲ ಸಂಶೋಧಕರನ್ನಂತೂ ಖಂಡಿತ ಅಲ್ಲ. ಈ ಹೊಸ ಪಠ್ಯಕ್ರಮದ ಕುತಂತ್ರಗಳನ್ನ ಹೇಳ್ತಾ ಹೋದ್ರೆ ಒಂದು ಎರಡಲ್ಲ, ಅವುಗಳಲ್ಲಿ ಈ ಕಠಿಣ ಪ್ರಶ್ನೆಗಳನ್ನ ಕೇಳೋದಕ್ಕೆ ಸಾಧ್ಯವಾಗದ ನಾಗರಿಕರ ಸೃಷ್ಟಿಯಂತೂ ಖಂಡಿತ ಆಗಲಿದೆ. ಯಾವ ರೀತಿ ಅಂತ ಹೇಳಿದ್ರೆ, ಒಂದು ಆರೋಗ್ಯಪೂರ್ಣ ಪ್ರಜಾಪ್ರಭುತ್ವ ನಾಗರಿಕರಿಂದ ರೂಪುಗೊಳ್ಳುತ್ತೆ. ಎಂತಹ ನಾಗರಿಕರು ಅಂದ್ರೆ ಸ್ವಂತ ಆಲೋಚನೆ ಮಾಡಬಲ್ಲ, ಪ್ರಶ್ನಿಸಬಲ್ಲ ನಾಯಕರನ್ನು ಹೊಣೆಗಾರರನ್ನಾಗಿ ಮಾಡುವಂತಹ ನಾಗರಿಕರು. ರಾಜನ ಆಡಳಿತವಂದ್ರೆ ಅಲ್ಲಿ ಪ್ರಶ್ನಿಸುವ ಪ್ರಜೆಗಳಿಗೆ ಜಾಗವೇ ಇಲ್ಲ. ಆತ ನೀಡಿದ ಆಜ್ಞೆಗಳನ್ನಷ್ಟೇ ಪಾಲಿಸಬೇಕು. ಈ ಪಠ್ಯಕ್ರಮ ಇಂತಹ ಪ್ರಶ್ನೆ ಮಾಡಲು ಭಯ ಪಡುವ ಪ್ರಜೆಗಳನ್ನು ಸೃಷ್ಟಿಸುವ ಒಂದು ಕುತಂತ್ರ ಯೋಜನೆ ಅಂತ ಹೇಳ್ಬೋದು. ಯೋಗ ಮತ್ತು ಸಂತೋಷ ಎಂಬ ಕೋರ್ಸ್ನ ಉದ್ದೇಶ ಕೇಳಿ ಇನ್ನೂ ಭಯಾನಕವಾಗಿದೆ. ಕಲಿಯುವವರಲ್ಲಿ ಶುದ್ಧ ಮನಸ್ಥಿತಿಯನ್ನು ಬೆಳೆಸುವ ಗುರಿಯನ್ನ ಇದು ಹೊಂದಿದೆ. ಇದು ಸಮಾಜದಲ್ಲಿ ಭ್ರಷ್ಟಾಚಾರ, ಅಪರಾಧ, ಅನ್ಯಾಯದ ಸಾಧ್ಯತೆಗಳನ್ನು ಕಡಿಮೆ ಮಾಡುತ್ತೆ ಅಂತ ಹೇಳ್ಬಿಟ್ಟು ಈ ಕೋರ್ಸ್ ಹೇಳುತ್ತೆ. ಇದರ ಅರ್ಥ ಏನು? ಆಕ್ಚುಲಾಗಿ ಇದರ ಅರ್ಥ ಏನು? ಸಮಾಜದಲ್ಲಿ ಪ್ರಶ್ನೆ ಮಾಡೋರು, ಸರ್ಕಾರವನ್ನ ಟೀಕೆ ಮಾಡೋರು ಇವರಿಗೆ ಬೇಕಾಗಿಲ್ಲ, ಬದಲಾಗಿ ನಿಷ್ಠೆಯನ್ನ ತೋರಿಸೋರು ಮಾತ್ರ ಬೇಕು ಅಂತ ಹೇಳುತ್ತೆ. ವೀಕ್ಷಿತ್ ಭಾರತ್ ಕೋರ್ಸ್ನ ಒಂದು ಉದ್ದೇಶ ಏನಂತಂದ್ರೆ, ಒಬ್ಬರ ಸ್ವಂತ ಜೀವನದಲ್ಲಿ ರಾಷ್ಟ್ರೀಯ ಹೆಮ್ಮೆ ಮತ್ತು ಆಶಾವಾದದ ಭಾವನೆಯನ್ನ ತುಂಬುವುದು, ಮುಕ್ತ ಮತ್ತು ಚಿಂತನಶೀಲ ಭಾವನೆಯನ್ನು ತುಂಬೋದಲ್ಲ, ವಿವೇಚನಾ ಸಾಮರ್ಥ್ಯವನ್ನು ತುಂಬೋದಲ್ಲ. ಎಲ್ಲದಕ್ಕೂ ಸುಮ್ಮನೆ ಹೆಮ್ಮೆ ಪಡಿ ಮತ್ತು ಎಲ್ಲರಿಗೂ ವಿಧೇಯರಾಗಿರಿ ಅಂತ ಮುಂದಿನ ಪೀಳಿಗೆಯನ್ನ ಸೃಷ್ಟಿ ಮಾಡೋದಾಗಿದೆ. ಇದೆಲ್ಲವೂ ನಮ್ಮ ಜ್ಞಾನ ಪರಂಪರೆಯ ಮೇಲೆ ದಾಳಿ ಅಂತಲೇ ಹೇಳ್ಬೋದು. ಒಟ್ಟಾರೆಯಾಗಿ ಇದು ಒಂದು ಕೇವಲ ಕೆಟ್ಟ ಯೋಜನೆ ಮಾತ್ರ ಅಲ್ಲ, ಶಿಕ್ಷಣದ ಆತ್ಮವನ್ನು ನಾಶ ಮಾಡುವಂತಹ ದೊಡ್ಡ ಪಿತೂರಿ. ಒಂದು ಪ್ರಶ್ನೆ ಸಹಜವಾಗಿಯೇ ಬರುತ್ತೆ, ನಮಗೆ ಶಿಕ್ಷಣ ಯಾಕೆ ಬೇಕು ಅಂತ.
ನಮ್ಮ ಮನಸ್ಸನ್ನ ಮುಕ್ತಗೊಳಿಸಿಕೊಳ್ಳೋದಕ್ಕ, ನಮ್ಮ ಮಕ್ಕಳಿಗೆ ಸ್ವಂತವಾಗಿ ಯೋಚಿಸೋದಕ್ಕೆ, ಎಲ್ಲವನ್ನ ಪ್ರಶ್ನೆ ಮಾಡೋದಕ್ಕೆ ಮತ್ತು ಹೆಚ್ಚು ನ್ಯಾಯಯುತವಾದಂತಹ ಜಗತ್ತನ್ನ ನಿರ್ಮಿಸೋದಕ್ಕೆ ಸ್ವಾತಂತ್ರ್ಯ ನೀಡೋದಕ್ಕ, ಬುದ್ಧನಿಂದ ಅಂಬೇಡ್ಕರ್ ವರೆಗೆ ಸಾಗುವಂತ ಪರಂಪರೆಯನ್ನ ಮುಂದುವರಿಸೋದಕ್ಕ, ಮೂಢನಂಬಿಕೆ ಮತ್ತು ಪೂರ್ವಾಗ್ರಹ ಸಂಕೋಲೆಗಳಿಂದ ಮುಕ್ತಗೊಳಿಸುವ ಮಾರ್ಗವಾಗಿ ಶಿಕ್ಷಣ ಬೇಕಾಗುತ್ತಾ? ಇಷ್ಟೆಲ್ಲ ಪ್ರಶ್ನೆಗಳನ್ನ ಕೇಳಿದ್ರೆ ಹೌದು, ಎಸ್, ಈ ಕಾರಣಗಳಿಗೋಸ್ಕರವೇ ನಮಗೆಲ್ರಿಗೂ ಶಿಕ್ಷಣ ಬೇಕಾಗಿರೋದು. ಆದ್ರೆ ಈಗ ಅಳವಡಿಸಿರುವಂತಹ ಹೊಸ ಪಠ್ಯಕ್ರಮ ಏನ್ ಮಾಡೋದಕ್ಕೆ ಹೊರಟಿದೆ ಅಂತಂದ್ರೆ, ನಮ್ಮ ಮಕ್ಕಳಲ್ಲಿ ಏಕರೂಪದ ಸಂಸ್ಕೃತಿಯನ್ನ ಒತ್ತಾಯಪೂರ್ವಕವಾಗಿ ಹೇರಲು ಹೊರಟಿದೆ. ಒಂದೇ ಸಂಸ್ಕೃತಿ ಮತ್ತು ಒಂದೇ ಇತಿಹಾಸ ಎಂದು ಹೇಳಿ ಸುಳ್ಳು ನರೇಟಿವ್ಗಳ ಮೂಲಕ ರಾಷ್ಟ್ರೀಯ ಹೆಮ್ಮೆಯನ್ನ ಬೆಳೆಸೋದಕ್ಕೆ ಹೊರಟಿದೆ. ನಮ್ಮ ಮಕ್ಕಳನ್ನ ಗುಲಾಮಗಿರಿಗೆ ತಳ್ಳಿ ಅವರಲ್ಲಿ ಕೌಶಲ್ಯಹೀನರನ್ನಾಗಿ ಅವರನ್ನ ಮಾಡೋದಕ್ಕೆ ಹೊರಟಿದೆ. ಈ ಬಿಜೆಪಿ ಕೇಂದ್ರ ಸರ್ಕಾರದ ಅಡಿಯಲ್ಲಿ ನಮ್ಮ ಮಕ್ಕಳ ಮೇಲೆ ಹೇರಲು ಹೊರಟಿರುವಂತಹ ಈ ನೀಚ ತಂತ್ರದಿಂದ ಭಾರತವು ಬೌದ್ಧಿಕವಾಗಿ ಅಧಃಪತನದ ಕಡೆಗೆ ಹೋಗುತ್ತೆ. ಸ್ವತಂತ್ರ ಮತ್ತು ಚಿಂತನಶೀಲ ನಾಗರಿಕರನ್ನು ನಿರ್ಮಿಸುವ ಬದಲು ಕೋಮುವಾದಿಗಳ ಕೈಯಲ್ಲಿ ಆಯುಧಗಳಾಗಿ ನಮ್ಮ ಮಕ್ಕಳು ದುರ್ಬಳಕೆಯಾಗಲಿದ್ದಾರೆ ಅನ್ನೋದನ್ನ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀವಿ. ನಮಸ್ಕಾರ.